ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಿಂದ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾನು ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳ ಬಗ್ಗೆ ವಿವರಣೆಯನ್ನು ತಿಳಿಸಿದ್ದೆ. ಹಳೆಯ ವಿಡಿಯೋಸ್ನಲ್ಲಿ ನೀವು ನೋಡಿದರೆ ಸಂಪೂರ್ಣವಾಗಿ ನಾನು ಭಾರತ ಸಂವಿಧಾನದ ಬಗ್ಗೆ ತಿಳಿಸಿದ್ದೆ. I C H R ಇದರಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ಹೇಳಿ ಅಂತ ನೀವು ಕೇಳಿದ್ದೀರಾ, ರಿಕ್ವೆಸ್ಟೆಡ್ ವಿಡಿಯೋ ಆಗಿರುವಂಥದ್ದು. ಹಾಗೆ ಇದನ್ನು ಕೂಡ ವಿವರಿಸ್ತಾ ಇದ್ದೇನೆ. ತುಂಬ ಹಳೆಯ ವಿಡಿಯೋದಲ್ಲಿ ನಾನು ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ವಿವರಿಸಿದ್ದೆ. ಇವತ್ತು ಆರಂಭದಿಂದ ಅದನ್ನು ಪುನಃ ವಿವರಿಸ್ತಾ ಇದ್ದೇನೆ. ರಾಷ್ಟ್ರೀಯ ಭಾವೈಕ್ಯತೆ, ಈಗ ನಾವು ಸಂವಿಧಾನದಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ರಾಷ್ಟ್ರೀಯ ಭಾವೈಕ್ಯತೆ ಅಂದ ಕೂಡಲೇ ನಮಗೆ ಗೊತ್ತಾಗಬೇಕಾದಂಥ ವಿಚಾರ ಅಂದರೆ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ. ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹತ್ತು ಅಂಕಕ್ಕೆ ಬರ್ತದೆ. ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ಬಂದಾಗ ನೀವು ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥವನ್ನು ಬರಿಬೇಕು. ಹಾಗೆ ಅದರ ಜೊತೆಗೆ ಅರ್ಥದ ಜೊತೆಗೆ ರಾಷ್ಟ್ರೀಯ ಭಾವೈಕ್ಯತೆಯಲ್ಲಿ ಉಂಟಾಗುವಂತಹ ಸಮಸ್ಯೆಗಳು ಮತ್ತು ಅದರಲ್ಲಿ ಉಂಟಾಗುವಂಥ ಅದಕ್ಕೆ ನಾವು ಏನೆಲ್ಲ ಪರಿಹಾರವನ್ನು ಮಾಡಿಕೊಳ್ಬೇಕು ಎನ್ನುವಂಥ ವಿಚಾರವನ್ನು ಕೂಡ ನೀವು ಬರಿತಾ ಹೋಗಬೇಕಾಗ್ತದೆ. ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿ ಅಂತ ಕೇಳುವಂಥದ್ದು. ಮೊದಲಿಗೆ ನಾವು ಅದರ ಅರ್ಥವನ್ನು ಅಂದರೆ ಒಂದು ಪರಿಚಯವನ್ನು ಮಾಡಿಕೊಳ್ಬೇಕು. ರಾಷ್ಟ್ರೀಯ ಭಾವೈಕ್ಯತೆ ತುಂಬಾ ಮಹತ್ವವುಳ್ಳದ್ದಾಗಿರುವಂಥದ್ದು. ಏಕೆಂದರೆ ಭಾರತವು ಇತರ ರಾಷ್ಟ್ರಗಳಿಗೆ ಹೋಲಿಸಿದರೆ ವಿಭಿನ್ನವಾದ ನೆಲೆಗಟ್ಟನ್ನು ಹೊಂದಿದೆ. ಭಾರತ ವಿಭಿನ್ನವಾಗಿರುವುದರಿಂದ ಈ ರಾಷ್ಟ್ರೀಯ ಭಾವೈಕ್ಯತೆ ಎನ್ನುವಂಥದ್ದು ಭಾರತದಲ್ಲಿ ಒಂದು ಮಹತ್ವಪೂರ್ಣವಾಗಿರುವಂಥದ್ದು. ಅಂದರೆ ನಾವೆಲ್ಲರೂ ಒಂದೇ ಎನ್ನುವಂತಹ ಮನೋಭಾವನೆ, ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವನೆ ಮೂಡುವಂತಾದ್ರೆ ಬೇಕಾದರೆ ಅದು ರಾಷ್ಟ್ರೀಯ ಭಾವೈಕ್ಯತೆ. ನಾವೆಲ್ಲರೂ ಒಂದೇ ಎಂಬು ಬ ಎಂದು ಭಾರತದ ಪ್ರಜೆಗಳಾದ ನಾವೆಲ್ಲರೂ ಕೂಡ ಒಂದೇ ಎನ್ನುವಂಥದ್ದು ರಾಷ್ಟ್ರೀಯ ಭಾವೈಕ್ಯತೆಯಿಂದ ಸಾಧ್ಯವಾಗ್ತದೆ. ಇದಕ್ಕೆ ಅನೇಕ ಸಮಸ್ಯೆಗಳು ಕೂಡ ಇದೆ, ಅದಕ್ಕೆ ಪರಿಹಾರಗಳನ್ನು ಕೂಡ ನಾವು ತಿಳಿಸಬೇಕಾಗ್ತದೆ. ಪರಿಹಾರ ಕೂಡ ನಾವು ಬರೀಬೇಕು. ಇದರ ಉತ್ತರ ಬರೀಬೇಕಾದ್ರೆ ಮೊದಲನೇದಾಗಿ ಅರ್ಥ. ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ಒಂದೇ ಎನ್ನುವಂತಹ ಮನೋಭಾವ, ನಾವೆಲ್ಲರೂ ಒಂದೇ ಎನ್ನುವಂತಹ ಮನೋಭಾವ, ತಮ್ಮ ರಾಷ್ಟ್ರದ ಒಳಗಡೆ ಒಗ್ಗಟ್ಟನ್ನು ಸಾಧಿಸುವಂಥದ್ದು. ಇದಕ್ಕೆ ಅನೇಕರು ಅನೇಕ ರೀತಿಯಲ್ಲಿ ಅರ್ಥವನ್ನು ಹೇಳ್ತಾರೆ. ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ಒಗ್ಗೂಡಿಸುವಿಕೆ, ಸಮಗ್ರತೆ, ರಾಷ್ಟ್ರೀಯತೆ ಎಂಬುದಾಗಿ ಕೂಡ ತಿಳಿಸ್ತಾರೆ ಎನ್ನುವಂಥ ಅರ್ಥವನ್ನು ಬರೀರಿ. ಅದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿ ಇರುವಂತಹ ಸಮಸ್ಯೆಗಳೇನು?
ಒಂದು ರಾಜಕೀಯ ಸಮಸ್ಯೆಗಳು, ಎರಡು ಆರ್ಥಿಕ ಸಮಸ್ಯೆಗಳು, ಮೂರು ಸಾಮಾಜಿಕ ಸಮಸ್ಯೆಗಳು, ನಾಲ್ಕು ಸಾಂಸ್ಕೃತಿಕ ಸಮಸ್ಯೆಗಳು, ಐದು ಮಾನಸಿಕ ಸಮಸ್ಯೆಗಳು. ಇವಿಷ್ಟು ಐದು ಸಮಸ್ಯೆಗಳು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸಲಿಕ್ಕೆ ಇರುವಂತಹ ಸಮಸ್ಯೆಗಳು. ರಾಜಕೀಯ ಸಮಸ್ಯೆಗಳು ಅಂದರೆ ಏನು? ರಾಜಕೀಯವಾಗಿ ನಾವು ನೋಡಿದಾಗ ನಮ್ಮ ರಾಷ್ಟ್ರ ನಮ್ಮದೇ ಆದ ಒಂದು ಗಡಿಯನ್ನು ಹೊಂದಿ ಒಂದು ಹೊಂದಿಕೊಂಡು ಒಗ್ಗೂಡು ಒಗ್ಗೂಡಿಕೊಂಡಿರುವಂಥದ್ದನ್ನು ನಾವು ಕಾಣ್ತೇವೆ. ಆದರೆ ರಾಷ್ಟ್ರದಲ್ಲಿ ರಾಜಕೀಯವಾಗಿ ಅನೇಕ ಸಮಸ್ಯೆಗಳನ್ನು ತಂದೊಡ್ಡಿ ಪ್ರತ್ಯೇಕತಾ ಮನೋಭಾವನೆಯನ್ನು ಹುಟ್ಟುಹಾಕುವಂಥದ್ದು ಈ ರಾಜಕೀಯ. ಈ ರಾಜಕೀಯ ಸಮಸ್ಯೆಗಳೇ ನಮ್ಮನ್ನು ಪ್ರತ್ಯೇಕವಾಗಿ ಮಾಡುವಂತೆ ಮಾಡ್ತದೆ. ಸ್ವಾತಂತ್ರ್ಯ ಸಂದರ್ಭದಲ್ಲಿ ರಾಜರಾಳ್ವಿಕೆಗೊಳಪಟ್ಟಿದ್ದಂತಹ ರಾಜ್ಯಗಳನ್ನು ಸಮರ್ಥಕವಾಗಿ ಒಗ್ಗೂಡಿಸಿದರೂ ನಂತರದಲ್ಲಿ ಉಂಟಾದಂತಹ ರಾಜ್ಯ ವಿಂಗಡಣೆಯಲ್ಲಿ ಅನೇಕ ಪ್ರಭಾವಗಳಿಗೆ ಒಳಗಾಗಿ ಭಾಷಾ ಆಧಾರದ ಮೇಲೆ ವಿಂಗಡಿಸಿದ್ದನ್ನು ನೀವು ಕೇಳಿರಬಹುದು. ಆದಾಗ್ಯೂ ಕೂಡ ಸಮಸ್ಯೆ ಪರಿಹಾರವಾಗದೇ ಇದ್ದ ಇದ್ದು ಒಳಗಾಗಿ ಭಾಷಾ ಆಧಾರದ ಮೇಲೆ ವಿಂಗಡಿಸಿದ್ದನ್ನು ಕೂಡ ನೀವು ಸ್ಮರಿಸ್ಬೋದು. ಆದಾಗ್ಯೂ ಕೂಡ ಸಮಸ್ಯೆ ಪರಿಹಾರವಾಗದೇ ಇದ್ದು ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಜಮ್ಮು ಕಾಶ್ಮೀರ, ಅಸ್ಸಾಂ ಮೊದಲಾದಂತಹ ರಾಜ್ಯಗಳಲ್ಲಿ ರಾಜಕೀಯ ದುರುದ್ದೇಶದಿಂದ ಪ್ರತ್ಯೇಕ ಭಾವನೆ ಉಂಟಾಗಿರುವಂಥದ್ದನ್ನು ಕಾಣ್ಬೋದು ಹಾಗೂ ನೀವು ಕೇಳಿರ್ಬೋದು. ಇನ್ನು ಆರ್ಥಿಕ ಸಮಸ್ಯೆಗಳು. ಈ ಆರ್ಥಿಕ ಸಮಸ್ಯೆಗಳು ಏನು ಮಾಡ್ತದೆ ಅಂತೆ ಪ್ರತ್ಯೇಕತೆಯನ್ನು ಉಂಟು ಮಾಡ್ತದೆ. ರಾಷ್ಟ್ರದಲ್ಲಿ ಜನತೆ ಯಾವಾಗ ಆರ್ಥಿಕವಾಗಿ ಉತ್ತಮಗೊಳ್ಳುತ್ತಾರೋ ಆಗ ರಾಷ್ಟ್ರಾಭಿಮಾನ ಮತ್ತು ಆಸಕ್ತಿ ಮೂಡಿ ಐಕ್ಯತಾ ಮನೋಭಾವನೆ ಬೆಳೆಯಲು ಅವಕಾಶವಾಗ್ತದೆ. ಇದಲ್ಲದೆ ಜನತೆ ತಮ್ಮ ಜೀವನಾವಶ್ಯಕ ವಸ್ತುಗಳಿಗಾಗಿ ಹೋರಾಟ ಮಾಡುವಂತಾದರೆ ಅವರಿಗೆ ರಾಷ್ಟ್ರ, ರಾಷ್ಟ್ರೀಯತೆ, ಐಕ್ಯತೆ ಮೊದಲಾದವುಗಳ ಕಡೆಗೆ ಚಿಂತನೆ ಅಥವಾ ಯೋಚನೆಯ ಗಮನವೇ ಹುಟ್ಟುವುದಿಲ್ಲ. ಅವರು ಯಾವಾಗಲೂ ತಮ್ಮ ಬಡತನ, ತಮ್ಮ ಕಷ್ಟ, ಹಸಿವು, ನೋವು, ವಸತಿ ಇವುಗಳಿಗೆ ಹೋರಾಟ ಮಾಡುವಂಥದ್ದೇ ಆಗಿರ್ತದೆ. ಆರ್ಥಿಕ ಸಮಸ್ಯೆ ಬಂದಾಗ ನಾವು ರಾಷ್ಟ್ರೀಯವಾಗಿ ನಾವು ಐಕ್ಯತೆಯನ್ನು ಹೊಂದಿರಬೇಕು, ಅದೆಲ್ಲ ನಮ್ಮ ಗಮನಕ್ಕೆ ಬರುವುದಿಲ್ಲ. ಸಾಮಾಜಿಕ ಸಮಸ್ಯೆಗಳು, ಯಾವ ಸಾಮಾಜಿಕ ಸಮಸ್ಯೆಗಳು ನಮ್ಮನ್ನು ದೂರ ಮಾಡ್ತಾ ಇದೆ? ಯಾವ ಯಾವುದೇ ವ್ಯಕ್ತಿಯನ್ನು ಜಾತಿ, ಮತ, ಧರ್ಮ, ಬಣ್ಣ ಇವುಗಳ ಆಧಾರದ ಮೇಲೆ ಪ್ರತ್ಯೇಕಿಸುವಂತಿಲ್ಲ. ಇಂತಹ ಅಸಮಾನತೆಯನ್ನು ಹೋಗಲಾಡಿಸುವ ದೃಷ್ಟಿಯಿಂದಲೇ ಮೂಲಭೂತ ಹಕ್ಕುಗಳಲ್ಲಿ ಸ್ವಾತಂತ್ರ್ಯ, ಸಮಾನತೆಯ ಹಕ್ಕುಗಳನ್ನು ನೀಡಿ ಸಂವಿಧಾನಾತ್ಮಕ ಪರಿಹಾರ ಹಕ್ಕುಗಳನ್ನು ಕೂಡ ನೀಡಲಾಯಿತು. ಇಂತಹ ಸಾಮಾಜಿಕ ಸಮಸ್ಯೆಗಳು ಬಂದಾಗ ಏನಾಗ್ತದೆ? ಐಕ್ಯತೆ ಮನೋಭಾವನೆ ಬರುವುದಿಲ್ಲ. ಸರಕಾರವು ಕೂಡ ಸಾಮಾಜಿಕವಾಗಿ ಹಿಂದುಳಿದಿರುವಂತೆ ಜನಾಂಗ ಮತ್ತು ಜನರುಗಳ ಅಭಿವೃದ್ಧಿಗಾಗಿ ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೈಗೊಂಡಿವೆ. ಅದಾದರೂ ಕೂಡ ಜನತೆಯಲ್ಲಿ ಜಾತಿಯ ಮನೋಭಾವನೆ, ಮತಾಂಧತೆ, ಪ್ರಾಂತೀಯತೆ, ಅಸ್ಪೃಶ್ಯತೆ ಮೊದಲಾದವುಗಳನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯವಾಗಲಿಲ್ಲ.
ಸಾಧ್ಯವಾಗಿಲ್ಲ. ಇವುಗಳನ್ನು ಕೇವಲ ಕಾನೂನು ರಚಿಸುವುದರಿಂದ ಅಥವಾ ಅವರಿಗೆ ಸೌಲಭ್ಯಗಳನ್ನು ಒದಗಿಸುವುದರಿಂದ ಹೋಗಲಾಡಿಸಲು ಸಾಧ್ಯವಿಲ್ಲ. ಇದು ಸಾಧ್ಯವಾಗಬೇಕಾದ್ರೆ ಏನಾಗಬೇಕು? ನಾವೆಲ್ಲರೂ ಒಂದೇ ಎನ್ನುವಂತಹ ಮನೋಭಾವನೆಯನ್ನು ಮೂಡಿಸಿ ಜನತೆಯಲ್ಲಿ ಬೇರೂರಿರುವ ಮೇಲು ಕೀಳು ಎಂಬಂತಹ ಮನೋಭಾವವನ್ನು ಹೋಗಲಾಡಿಸಬೇಕು. ಆಗ ಮಾತ್ರ ಈ ಒಂದು ನಾವೆಲ್ಲರೂ ಒಂದೇ ಎನ್ನುವಂಥ ಐಕ್ಯತೆ ಬರ್ತದೆ. ಸಾಂ ಸಾಂಸ್ಕೃತಿಕ ಸಮಸ್ಯೆಗಳು ಸಾಂಸ್ಕೃತಿಕ ಸಮಸ್ಯೆಗಳಿಂದಾಗಿ ಕೂಡ ಏನಾಗ್ತದೆ, ನಮ್ಮಲ್ಲಿ ಐಕ್ಯತಾ ಮನೋಭಾವನೆ ಬರುವುದಿಲ್ಲ. ಜನತೆಯ ಸಂಸ್ಕೃತಿ, ಅವರವರ ಭಾಷೆಯ ಲಿಪಿ, ಸಂಪ್ರದಾಯ ಮೊದಲಾದವುಗಳನ್ನೇ ಪ್ರೀತಿಸುವಂಥದ್ದು. ಈಗ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಒಂದು ಲಿಪಿ ಎನ್ನುವಂಥದ್ದಿದ್ದಾಗ ನಾವು ನಮ್ಮದು ಅಂತ ಹೇಳಿದ ತಕ್ಷಣ ಅದನ್ನು ಬೇಗನೆ ಪ್ರೀತಿಸ್ತೇವೆ. ಹಾಗೆ ನಮ್ಮ ರಾಷ್ಟ್ರದಲ್ಲಿ ಅನೇಕ ಭಾಷೆಗಳನ್ನಾಡುವಂತಹ ಜನತೆ ಇರುವಂಥದ್ದು, ಭಾಷಾವಾರು ರಾಜ್ಯಗಳೇ ನಿರ್ಮಿತವಾಗಿದೆ. ಈ ಭಾಷೆ ಜನತೆಯಲ್ಲಿ ಅಂಧಾಭಿಮಾನವನ್ನು ಮೂಡಿಸಿ ಇತರ ಭಾಷಾ ಜನಾಂಗವನ್ನು ದ್ವೇಷಿಸುವುದು ಸರ್ವೇ ಸಾಮಾನ್ಯವಾಗಿರುವಂತಹ ವಿಷಯ. ಹಿಂದಿ ಬಾ ರಾಷ್ಟ್ರೀಯ ಭಾಷೆಯಾದರೂ ಕೂಡ ಅದನ್ನು ದಕ್ಷಿಣ ಭಾರತದಲ್ಲಿ ಪ್ರಚಲಿತಗೊಳಿಸಲಿಕ್ಕೆ ಅವಕಾಶವಿಲ್ಲ. ಈ ಹೀಗೆ ಅನೇಕ ವಿಧದಲ್ಲಿ ಚಳವಳಿಗಳಾಗಿರುವುದನ್ನು ಕೂಡ ನಾವು ಕಾಣ್ಬೋದು. ಇನ್ನು ಮಾನಸಿಕ ಸಮಸ್ಯೆಗಳು. ಒಂದು ರಾಷ್ಟ್ರ ತನ್ನ ಐಕ್ಯತೆಯನ್ನು ಸಾಧಿಸಬೇಕಾದರೆ ಅಲ್ಲಿಯ ಜನತೆ ಮನೋಭಾವನೆ ಇದೆಯಲ್ಲ, ನಾನು ನನ್ನ ದೇಶ ಎಂಬುದಾಗಿದ್ದು ಪ್ರತಿಯೊಬ್ಬನೂ ರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸಿಕೊಂಡು ಸಹಬಾಳ್ವೆಯಿಂದ ಜೀವನ ನಡೆಸಬೇಕು. ಆದರೆ ಇಂದು ಈ ಸಹಬಾಳ್ವೆ ಏನಾಗಿದೆ, ಇಲ್ಲವಾಗಿದೆ. ಏಕೆಂದರೆ ಜನತೆಯಲ್ಲಿ ತಮ್ಮ ತಮ್ಮ ಭಾಷೆ, ಜನಾಂಗ, ಜಾತಿ, ಪ್ರಾಂತೀಯತೆ ತುಂಬಿಕೊಂಡಿರುವಂಥದ್ದು. ಅವರು ತಮ್ಮ ಪ್ರಾಂತ್ಯಗಳನ್ನೇ ತನ್ನ ತಾಯಿನಾಡು ಎಂಬ ಮನೋಭಾವನೆ ಕೂಡ ಬೆಳೆಸಿಕೊಂಡಿದ್ದು ರಾಷ್ಟ್ರೀಯತೆಯ ಮನೋಭಾವನೆಯನ್ನು ಸಾಧಿಸುವುದು ಕಷ್ಟ ಸಾಧ್ಯವಾಗಿದೆ ಅಂತ ಹೇಳುವಂಥದ್ದು. ಇವಿಷ್ಟು ಸಮಸ್ಯೆಗಳು ರಾಷ್ಟ್ರೀಯ ಭಾವೈಕ್ಯತೆ ಉಂಟಾಗಲಿಕ್ಕೆ ಇರುವಂತಹ ಸಮಸ್ಯೆಗಳು. ರಾಜಕೀಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, ಸಾಂಸ್ಕೃತಿಕ ಸಮಸ್ಯೆಗಳು ಮತ್ತು ಮಾನಸಿಕ ಸಮಸ್ಯೆಗಳು. ಇನ್ನು ಇದಕ್ಕೆ ಪರಿಹಾರಗಳೇನು? ಇದಕ್ಕೆ ಪರಿಹಾರಗಳನ್ನು ನೋಡಿದಾಗ ರಾಷ್ಟ್ರೀಯ ಭಾವೈಕ್ಯತೆಯ ಸಮಿತಿಯನ್ನು ಸ್ಥಾಪನೆ ಮಾಡಬೇಕು. ಭಾರತ ಸರ್ಕಾರ ಜನತೆಯಲ್ಲಿ ರಾಷ್ಟ್ರೀಯ ಐಕ್ಯತೆ ಮತ್ತು ಮನೋಭಾವನೆಯನ್ನು ಮೂಡಿಸಲಿಕ್ಕೆ ಅನೇಕ ವಿಧದ ಕಾರ್ಯಗಳನ್ನು ಕೈಗೊಳ್ಳಬೇಕು. ರಾಷ್ಟ್ರೀಯ ಭಾವೈಕ್ಯತೆಯ ಸಮಿತಿಯನ್ನು ಮಾಡಬೇಕು. ನಾವೆಲ್ಲರೂ ಒಂದೇ ಎನ್ನುವಂತಹ ಭಾರತೀಯರಿಗೆ ಅದನ್ನು ಮನವರಿಕೆ ಮಾಡಿಕೊಡಬೇಕು. ರಾಷ್ಟ್ರೀಯ ಭದ್ರತೆಗಿರುವ ಅಪಾಯಗಳನ್ನು ರಾಜಕೀಯ ಪಕ್ಷಗಳು, ಸ್ವಯಂ ಸೇವಾ ಸಂಘಟನೆಗಳು, ನಾಗರಿಕ ಸಮಿತಿಗಳು ಎಲ್ಲ ಒಟ್ಟುಗೂಡಿ ನಿರ್ಮೂಲನೆ ಮಾಡಬೇಕು. ಇನ್ನು ಶಾಂತಿ, ಸಹನೆ ಅದನ್ನೆಲ್ಲ ಪ್ರಚಾರವನ್ನು ಕೈಗೊಳ್ಳಬೇಕು. ವಿಷ ಬೀಜವನ್ನು ಬಿತ್ತುವಂತಹ ಧರ್ಮವನ್ನು, ವಿಷ ಬೀಜವನ್ನು ಬಿತ್ತುವಂತಹ ಯಾವುದೇ ಒಂದು ವಿಷಯ ವಿಷಯವನ್ನು ಸಮಾಜದಿಂದ ದೂರವಿಡಲಿಕ್ಕೆ ಯತ್ನಿಸಬೇಕು. ವಿವಿಧ ಕಾರ್ಯಕ್ರಮಗಳ ಮೂಲಕ ಜನರಿಗೆ ಮನದಟ್ಟು ಮಾಡಬೇಕು, ರಚನಾತ್ಮಕ ಕಾರ್ಯವನ್ನು ಮಾಡಬೇಕು. ಎಲ್ಲ ಭಾಷೆ, ಪ್ರಾಂತ್ಯ, ಜನಾಂಗ, ಸಂಸ್ಕೃತಿ ಸಹಬಾಳ್ವೆಗೆ ಅವಕಾಶ ಕಲ್ಪಿಸಿಕೊಡುವಂತಹ ಕಾರ್ಯಕ್ರಮಗಳನ್ನು ಸರ್ಕಾರ ಹಮ್ಮಿಕೊಳ್ಬೇಕು. ಎಲ್ಲ ಕೆಲಸಗಳನ್ನು ಮಾಡಿದರೆ ಏನಾಗ್ತದೆ? ನಾವೆಲ್ಲರೂ ಒಂದೇ ಎನ್ನುವಂಥ ಮನೋಭಾವನೆ ನಮ್ಮಲ್ಲಿ ಬೆಳೀತದೆ, ಸಹಬಾಳ್ವೆ ನಮ್ಮಲ್ಲಿ ಬೆಳೀತದೆ, ರಾಷ್ಟ್ರೀಯತೆಯ ಭಾವೈಕ್ಯತೆ ನಮ್ಮಲ್ಲಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಇವೆಲ್ಲ ಕೂಡ ರಾಷ್ಟ್ರೀಯ ಭಾವೈಕ್ಯತೆಯ ಒಳಗೆ ಬರುವಂತಹ ವಿಚಾರಗಳು ಸ್ನೇಹಿತರೆ. ಈ ಪಾಯಿಂಟ್ಸ್ಗಳನ್ನು ಬರೆದು ಮೊದಲಿಗೆ ಏನು ಮಾಡಿ ಅಂದರೆ ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದಾದ ನಂತರ ನೀವು ಈ ಒಂದು ಸಮಾಜದಲ್ಲಿ ನಡೆಯುವಂಥ ವಿಚಾರಗಳ ಬಗ್ಗೆ ಇರುವುದರಿಂದ ಅದನ್ನು ಸ್ವಲ್ಪ ಓದ್ಕೊಂಡ ಕೂಡಲೇ ನಿಮಗೆ ಅರ್ಥ ಆಗ್ತದೆ. ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇನ್ನಷ್ಟು ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಧನ್ಯವಾದಗಳು.